ಹಿಮಾಲಯದ ಕಿರೀಟ ಮೌಂಟ್ ಎವರೆಸ್ಟ್. ಟಿಬೆಟಿಯನ್ರು ಅದನ್ನು ಕರೆಯೋದು ಚೋಮೋಲುಂಗ್ಮಾ ಅಂತ ಕರೀತಾರೆ. ನೇಪಾಳಿಗಳದನ್ನು ಸಾಗರ ಮಾತಾ ಅಂತ ಕರೀತಾರೆ. ಇದು ಹೆಸರು ಹೇಗೆ ಬಂದದ್ದು ಅಂದರೆ, 1956ರಲ್ಲಿ ಭಾರತದ ಸರ್ವೇಯರ್ ಜನರಲ್ ಆಗಿದ್ದಂಥ ವಾಗ್ ಪ್ರಪಂಚದ ಅತ್ಯುನ್ನತ ಶಿಖರವನ್ನು ಮೌಂಟ್ ಎವರೆಸ್ಟ್ ಕರೀಬೇಕು ಅಂತ ಸೂಚನೆ ಮಾಡಿದ. ಯಾಕೆ ಹೇಳ್ದ? ಇವನಕ್ಕಿಂತ ಮೊದಲಿದ್ದವರು ಕರ್ನಲ್ ಜಾರ್ಜ್ ಎವರೆಸ್ಟ್ ಅನ್ನೋರು ಸರ್ವೇಯರ್ ಜನರಲ್ ಆಗಿದ್ರು. ಆತ ದೊಡ್ಡ ಕೆಲಸ ಮಾಡಿದ್ದಾನೆ, ಅವನ ಹೆಸರಿಗೋಸ್ಕರ ಇರಲಿ ಅಂತ ಹೇಳಿ ಅತ್ಯಂತ ಎತ್ತರದ ಶಿಖರವನ್ನು ಮೌಂಟ್ ಎವರೆಸ್ಟ್ ಕರಿಬೇಕು ಅಂದರು. ಆಗ ನೇಪಾಳಿಗಳು, ಟಿಬೆಟಿಯನ್ರು, ಚೀನಿಯರು ಬೇಕಾದಷ್ಟು ಗಲಾಟೆ ಮಾಡಿದ್ರು, ಬೇಡ ಇದು ಅಂತ. ಆದರೆ ರಾಯಲ್ ಜಿಯೋಗ್ರಾಫಿಕಲ್ ಸೊಸೈಟಿ 1857ರಲ್ಲಿ ಇದೇ ಹೆಸರಿರಲಿ ಅಂತಾಯಿತು. ಹಾಗಾಗಿ ಸಾಗರ ಮಾತಾ ಇಂಗ್ಲಿಷ್ ಹೆಸರನ್ನು ಪಡ್ಕೊಂಡ್ಲು, ಮೌಂಟ್ ಎವರೆಸ್ಟ್ ಅಂತ. ತೇನ್ಸಿಂಗ್ ನಾರ್ಕೆ ಈ ನೇಪಾಳದಲ್ಲಿ ಭೋತಿಯಾ ಅಂತ ಒಂದು ಜನಾಂಗ ಇದೆ. ಆ ಜನಾಂಗದ ಶರ್ಪಾ ಸಮುದಾಯಕ್ಕೆ ಸೇರಿದವನು. ಪುಟ್ಟ ಮಗು ಆಗಿದ್ದಾಗಿನಿಂದ ಹಿಮಾಲಯದ ಪಕ್ಕದಲ್ಲೇ ಬೆಳೆದವನು. ಪರ್ವತ ನೋಡ್ತಾ ನೋಡ್ತಾ ಅದನ್ನು ಏರಬೇಕು ಅಂತ ಕನಸು ಕಂಡವನು. ಅವನ ತಾಯಿ ತೇನ್ಸಿಂಗಿಗೆ ದಿನ ಹೇಳ್ತಿದ್ಲಂತೆ, ಆ ಎವರೆಸ್ಟ್ ನೋಡು, ಹತ್ಬೇಕು ಅದನ್ನು ಹತ್ಬೇಕು ನೀನು ಅಂತ ಹೇಳೋಳು. ದಿನ ಕೇಳಿ ಕೇಳಿ ಎಷ್ಟು ಅಭ್ಯಾಸ ಆಗಿತ್ತು ಹುಡುಗನಿಗೆ ಅಂತಂದರೆ, ಅಭ್ಯಾಸ ನಿಧಾನಕ್ಕಾಗಿ ಛಲ ಆಯಿತು, ಜೀವನದ ಗುರಿನೇ ಆಯಿತು. ಅವನ ಪರಿಶ್ರಮ ಮಿತಿನೇ ಇಲ್ಲ. ಎಷ್ಟು ಕಷ್ಟಪಡ್ತಿದ್ದ ಅಂದರೆ, ಶರ್ಪಾಜ್ ಅಂದ್ರೆ ಏನು, ಯಾರು ಹತ್ತಾರೋ ಮೇಲೆ ಬೆಟ್ಟ ಹತ್ತಾರಲ್ಲ, ಅವ್ರ ಸಾಮಾನೆಲ್ಲ ಹೊತ್ಕೊಂಡು ಹೋಗೋದು, ಭಾರ ಹೊತ್ಕೊಂಡು ಪರ್ವತಾರೋಹಿಗಳಿಗೆ ಸಹಾಯ ಮಾಡೋದು. ಆದರೆ ಮುಂದೆ ಅವನು ಎಷ್ಟು ಬುದ್ಧಿವಂತ ಇದ್ದ ಅಂದರೆ, ಯಾವ ದಾರಿಗೆ ಹೋದರೆ ಹತ್ಬೋದು, ಯಾವ ದಾರಿಗೆ ಕಷ್ಟ ಆಗ್ತದೆ ಅಂತ ಎಲ್ಲ ಗೊತ್ತಾಗಿರೋದ್ರಿಂದ ಅವನ ಸಿರ್ದಾರ್ ಅಂತ ಕರೆದ್ರು. ಸರ್ದಾರ್ ಅಲ್ಲ, ಸಿರ್ದಾರ್. ಸಿರ್ದಾರ್ ಅಂದರೆ ಅವನು ಭಾರ ಹೊರಲ್ಲ ಈಗ, ಅವನು ಪರ್ವತಾರೋಹಿ ಅಷ್ಟೇ ಅಲ್ಲ, ಹತ್ತಿ ಹೋಗೋರಿಗೆ ಮಾರ್ಗದರ್ಶಿ ಅವನು. 1952ರೊಳಗೆ ಒಂದು ಸ್ವಿಟ್ಜರ್ಲ್ಯಾಂಡಿಂದ ಒಂದು ತಂಡ ಬಂದಿತ್ತು, ಅವರೊಂದಿಗೆ ಎವರೆಸ್ಟ್ ಏರೋದಕ್ಕೆ ಹೊರಟ. ಇದೇನು 1000 ಅಡಿ ಇದೆ ಮೌಂಟ್ ಎವರೆಸ್ಟ್ ಮುಟ್ಟೋದಕ್ಕೆ ಅನ್ನುವಾಗ ಜೋರಾಗಿ ಹಿಬಗಾಳಿ ಬೀಸೋಕೆ ಶುರು ಆಯಿತು. ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ವಾಪಸ್ ಬಂದರು ಪ್ರಯತ್ನ ತಪ್ಪಿಸಿ. ಮರು ವರ್ಷ ಜಾನ್ ಹಂಟ್ ಅವ್ರ ನೇತೃತ್ವದಲ್ಲಿ ಮತ್ತೊಂದು ಎವರೆಸ್ಟ್ ಅಭಿಯಾನ ನಡೀತು. ಬಹಳ ಕಷ್ಟದ ಪ್ರಯಾಣ. ಮೊದಲನೇ ತಂಡದಲ್ಲಿ ಬಹುದೊಡ್ಡ ಭೌತ ವಿಜ್ಞಾನಿ ಬಾರ್ಡಿ ಲಾನ್ ಅಂತೊಬ್ರು, ಇನ್ನೊಬ್ಬ ವೈದ್ಯ ಚಾರ್ಲ್ಸ್ ಇವಾನ್ಸ್ ಅಂತ, ಇವ್ರು ಹತ್ತಬೇಕು. ಮೊದಲೇ ತಂಡದಲ್ಲಿ ಇವ್ರು ಇರಬೇಕು. ಅವ್ರ ಮೇಲೆ ಹೋದ್ರು. ಇನ್ನು ಕೆಲ 300 ಅಡಿ ಇತ್ತು ಎವರೆಸ್ಟ್ ಶಿಖರ. ಇರುವಾಗ ಆ ಇವಾನ್ಸ್ ಅವ್ರದ್ದು ಆಕ್ಸಿಜನ್ ಎಲ್ಲ ಆಮ್ಲಜನಕ ಮುಗಿದೋಯ್ತು. ವಾಪಸ್ ಬಂದರು. ಅವಾಗ ಏನು ಮಾಡ್ತಾರೆ ಗೊತ್ತಾ, ಮೊದಲನೇ ತಂಡದವ್ರು ಹತ್ತೋಕ್ಕಾಗದೆ ಹೋದ್ರೆ ಎರಡನೇ ತಂಡದವ್ರು ಹೋಗಬೇಕು ಅಂತ ಇರುತ್ತೆ. ಆ ಎರಡನೇ ತಂಡದಲ್ಲಿ ಇದ್ದವರು ಎಡ್ಮಂಡ್ ಹಿಲರಿ ಮತ್ತು ತೇನ್ಸಿಂಗ್. ಮುಂದುವರೆದ್ರು ಇವರು.
ಏನು ಹಠ ಇಬ್ಬರದು ಅಂದರೆ, ಮುಂದೆ 600 ಅಡಿ ಹತ್ತೋದಕ್ಕೆ ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ, 5.5 ತಾಸು ತಗೊಂಡಿದ್ದಾರೆ. ಆ ಹಿಮಗಾಳಿ ಬಿರುಸು ಕಾಲು ಒಳಗೆ ಸೇರ್ಕೊಂಡ್ಬಿಡುತ್ತದೆ, ಹೊರಗೆ ಬಿಡಿಸೋಕ್ಕಾಗಲ್ಲ. ಅಂಥದ್ದನ್ನು 5.5 ಗಂಟೆಗಳ ಕಾಲ 600 ಅಡಿ ಕ್ರಮಿಸಿ ಕೊನೆಗೆ 1953ನೇ ಮೇ ತಿಂಗಳಲ್ಲಿ 29ನೇ ತಾರೀಕು ಬೆಳಗ್ಗೆ 11:30ಕ್ಕೆ ಪ್ರಪಂಚದ ತುತ್ತ ತುದಿಯನ್ನು ಏರಿ ಎವರೆಸ್ಟ್ ಏರಿದಂಥ ಮೊಟ್ಟ ಮೊದಲ ಮನುಷ್ಯರು ಅಂತ ದಾಖಲೆ ನಿರ್ಮಾಣ ಮಾಡಿದರು. ಇದು ಚಂದ. ಮುಂದೇನಾಯಿತು? ಕೆಳಗಿಳಿದು ಬಂದಲ್ಲ, ಮೌಂಟ್ ಎವರೆಸ್ಟ್ ಏರಿ ಬಂದು ತೇನ್ಸಿಂಗ್ ಕೆಳಗೆ ಬಂದ ಮೇಲೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ನಂತೆ. ಅವನು ಸಂದರ್ಶನ ಮಾಡೋಕೆ ಪತ್ರಕರ್ತರು ಬಂದಿದ್ದಾರೆ, ಅಳ್ತಾ ಇದ್ದಾನೆ ಇವನು, ಬಿಕ್ಕಿ ಬಿಕ್ಕಿ ಅಳ್ತಾನಂತೆ. ಯಾಕೆ ಅಳ್ತೀಯಪ್ಪ, ನೀನು ಗೆದ್ಬಿಟ್ಟಿಯಲ್ಲೋ, ಮೌಂಟ್ ಎವರೆಸ್ಟ್ ಹತ್ತಿದೀಯಾ ಅಂತ ಹೇಳಿದಂತೆ, ಎವರೆಸ್ಟ್ ಏರುವುದು ನನ್ನ ಜೀವನದ ಅತ್ಯಂತ ಉನ್ನತವಾದ ಗುರಿಯಾಗಿತ್ತು, ಈಗ ಅದನ್ನ ಏರಿ ಆಯ್ತು, ಈಗ ಇನ್ನು ನನಗೆ ಮತ್ತೇನು ಗುರಿ ಬಂತು ಅಂತ ಕೇಳ್ದ. ಇದಕ್ಕಿಂತ ದೊಡ್ಡ ಗುರಿ ಯಾವುದೂ ಇಲ್ಲ, ದುಃಖ ಆಗೋದು ಅದು ನನಗೆ, ಇದು ಹತ್ತಿರದ ಗುರಿ ಹತ್ಬಿಟ್ಟಿದ್ದೀನಿ, ಇನ್ನು ಮುಂದೆ ಜೀವನಕ್ಕೆ ಗುರಿ ಇಲ್ಲದೆ ಬದುಕಬೇಕಲ್ಲ ನಾನು ಅಂತ ಒದ್ದಾಡಿದಂತೆ. ಸಾಧನೆಗಳು ಹೇಗೆ ಬೆಳಿತಾವ್ ನೋಡಿ ಸ್ನೇಹಿತರೆ. ಮುಂದೆ ಅವನ ಆಸೆ ಇತ್ತಲ್ಲ, ಮೌಂಟ್ ಎವರೆಸ್ಟ್ ಒಂದೇ ಸಲ ಹತ್ತಬಾರದು ಅಂತ ಹೇಳಿ. ತಮಾಷೆ ಅಂದರೆ ಹಿಲರಿ ಮಗ ಪೀಟರ್ ಅನ್ನೋನು, ತೇನ್ಸಿಂಗ್ನ ಮಗ ಜಾಮ್ಲಿಂಗ್ ತೇನ್ಸಿಂಗ್ ಅನ್ನೋರು ಇಬ್ಬರೂ ಜೊತೆಯಾಗಿ ತಮ್ಮ ತಮ್ಮ ತಂದೆಯರು ಹತ್ತಿದ್ರಲ್ಲ ಎವರೆಸ್ಟು, ಸರಿಯಾಗಿ 50 ವರ್ಷದ ನಂತರ 2003ರಲ್ಲಿ ಇಬ್ಬರು ಮಕ್ಕಳು ಎವರೆಸ್ಟನ್ನೇರಿ ಅವ್ರ ಸಾಧನೆಯನ್ನು ಮುಂದುವರಿಸಿದರು. ಇದು ನಾನು ದಯವಿಟ್ಟು ನಿಮ್ಮಲ್ಲಿ ಅಪೇಕ್ಷೆ ಮಾಡೋದಿಷ್ಟು, ಮಕ್ಕಳಲ್ಲಿ ಕನಸಿನ ಬೀಜಗಳನ್ನು ಬಿತ್ತಿದರೆ ಮುಂದೆ ಅವು ಸಾಧನೆಯ ಫಲಗಳನ್ನು ಕೊಡ್ತವೆ. ಬಿತ್ತದೆ ಹೋದರೆ ಬೆಳೆ ಹೇಗೆ ಬಂದಿತ್ತು ಸ್ವಾಮಿ? ಹಿರಿಯರಾದ ನಮ್ಮ ಕರ್ತವ್ಯ ಅಂದರೆ ಮಕ್ಕಳೊಳಗೆ ನಿರಾಸೆಯನ್ನು, ಅತೃಪ್ತಿಯನ್ನು ತುಂಬೋ ಬದಲು ಸಾಧನೆಯ ಛಲವನ್ನು, ಉದಾತ್ತತೆಯನ್ನು, ಪ್ರೀತಿಯನ್ನು, ಲೋಕ ಸ್ನೇಹವನ್ನು ತುಂಬಬೇಕು. ಹಾಗಾದಾಗ ಮಾತ್ರ ನಮ್ಮ ನಾಳೆಗಳು ಕೂಡ ಸುಂದರವಾಗ್ತವೆ. ನಿನ್ನೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಕಾರಣ ಇಲ್ಲ. ನಾಳೆಗಳನ್ನು ಸುಂದರ ಮಾಡುವುದಲ್ಲಿ ನಮ್ಮ ಪ್ರಯತ್ನ ಸದಾಕಾಲ ಇರಬೇಕಾಗ್ತದೆ.